ಹಾಯ್ ಫ್ರೆಂಡ್ಸ್, ನಮಸ್ಕಾರ ರೀ ಎಲ್ರಿಗೂ. ಇವತ್ತಿನ ವ್ಲಾಗಿಗೆ ತಮಗೆಲ್ಲ ಸ್ವಾಗತ. ಇದು ಅಕ್ಕನ ಊರಲ್ಲಿಯ ಸೆಕೆಂಡ್ ವ್ಲಾಗ್. ಆ್ಯಂಡ್ ನೋಡಿ, ಇಲ್ಲಿ ಆದ್ಯ ಈ ಥರ ಎಲ್ಲ ಆಟದ ಸಾಮಾನು ಹಚ್ಬಿಟ್ಟು ಆಟ ಆಡ್ತಾ ಇದ್ದಾಳೆ. ಆ್ಯಂಡ್ ಅವಳ ಜೊತೆಗೆ ಅವಳ ಅಕ್ಕನೂ ಕೂಡ ಇಲ್ಲಿ ಆಟ ಆಡ್ತಾ ಇದ್ದಾಳೆ. ಸೊ ಇವಾಗ ಅವಳು ವ್ಲಾಗನ್ನು ಶೂಟ್ ಮಾಡ್ತಾ ಇದ್ದಾಳೆ. ನಮ್ಮ ಖುಷಿ ವ್ಲಾಗನ್ನು ಶೂಟ್ ಮಾಡ್ತಾ ಇದ್ದಾಳೆ. ಆ್ಯಂಡ್ ಅಕ್ಕ ಮತ್ತು ನಾನು ಇಲ್ಲಿ ಬಟ್ಟೆ ವಾಶ್ ಮಾಡ್ತಾ ಇದ್ವಿ. Because ಇವತ್ತು ಹೋಳಿ ಹುಣ್ಣಿಮೆ ಹಬ್ಬ ಇರೋದ್ರಿಂದ ವಿಶೇಷವಾಗಿ ಅಡುಗೆ ಮಾಡೋದಿತ್ತು, ಅಂದರೆ ಹೋಳಿಗೆ ಎಲ್ಲ ಮಾಡಬೇಕಾಗಿತ್ತು. ಸೊ ಹಾಗಾಗಿ ಬೆಳಗ್ಗೆ ಬೇಗನೆ ಬಟ್ಟೆ ಎಲ್ಲ ವಾಶ್ ಮಾಡಿಕೊಂಡು ನಂತರ ಅಡುಗೆ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ. ಸೊ ಇದು ಅಕ್ಕನ ಮನೆಯ ಬ್ಯಾಕ್ ಸೈಡ್ ಸ್ಪೇಸ್ ಇದು. ಸೊ ಇಲ್ಲಿ ನಾವಿಬ್ಬರೂ ಕೂಡ ಬಟ್ಟೆ ವಾಶ್ ಮಾಡ್ತಾ ಇದ್ದೀವಿ. ಚಿಕ್ಕವರಿದ್ದಾಗ ಈ ಥರ ಎಲ್ಲ ಆಟದ ಸಾಮಾನೆಲ್ಲ ಹಚ್ಬಿಟ್ಟು ಯಾರ್ಯಾರೆಲ್ಲ ಆಟ ಆಡಿದ್ದೀರಾ ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸಿ. ಯಾಕಂದರೆ ನಾವಂತೂ ತುಂಬ ಆಟ ಆಡ್ತಿದ್ವಿ ಈ ಥರ. ತುಂಬ ಜನ ಫ್ರೆಂಡ್ಸ್ ಕೂಡ ಇದ್ದರು ನಮಗೆ ಮನೆ ಹತ್ತಿರ. ಸೊ ಈ ಥರ ಪಾತ್ರೆಗಳನ್ನು ಹಚ್ಚಿ ಚೆನ್ನಾಗಿ ಆಟ ಆಡ್ತಿದ್ವಿ ನಾವು ಕೂಡ. ಈಗ ನೋಡಿ, ಹೋಳಿಗೆ ಮಾಡ್ತಾ ಇದ್ದೀನಿ. ಸೊ ಇವಾಗ ಇಷ್ಟ ಆಗಿದೆ. ನಮ್ಮ ಕಡೆಗೆ ಅಂದರೆ ಉತ್ತರ ಕರ್ನಾಟಕದ ಕಡೆಗೆ ಯಾವುದೇ ಹಬ್ಬ ಬರಲಿ ಫಸ್ಟ್ ಮಾಡೋ ಸ್ವೀಟ್ ಅಂದರೆ ಅದು ಹೋಳಿಗೆನೇ. ಸೊ ಇವತ್ತು ಹೋಳಿ ಹುಣ್ಣಿಮೆ ಹಬ್ಬ ಇರೋದ್ರಿಂದ ನಾವು ಕೂಡ ಹೋಳಿಗೆ ಮಾಡ್ತಾ ಇದ್ದೀವಿ. ಇಲ್ಲಿ ಅಕ್ಕ ಹೋಳಿಗೆ ಬೇಯಿಸ್ತಾ ಇದ್ದಾರೆ. ಸೊ ನಾನು ಲಟ್ಟಿಸ್ತಾ ಇದ್ದೀನಿ. ಆ್ಯಂಡ್ ಅದೇ ರೀತಿ ಇಲ್ಲಿ ಹೋಳಿಗೆ ಫಿಲ್ ಕೂಡ ನನಗೆ ಅಕ್ಕನೇ ಮಾಡಿ ಕೊಡ್ತಾ ಇದ್ದಾರೆ. ಈ ಹೋಳಿಗೆ ಫಿಲ್ ಮಾಡೋದು ಕೂಡ ಒಂದು ಟೆಕ್ನಿಕ್ ಇದೆ, ಅದು ಎಲ್ರಿಗೂ ಅಷ್ಟು ಈಸಿಯಾಗಿ ಬರಲ್ಲ. ಆ್ಯಂಡ್ ನನಗೂ ಕೂಡ ಫಿಲ್ ಮಾಡೋಕ್ಕೆ ಬರೋದಿಲ್ಲ. ಒಂದು ನನಗೆ ಅಮ್ಮ ಫಿಲ್ ಮಾಡಿಕೊಡ್ಬೇಕು, ಇಲ್ಲಾಂದರೆ ಇವಾಗ ಅಕ್ಕ ಈ ಥರ ಫಿಲ್ ಮಾಡಿಕೊಡ್ತಾ ಇದ್ದಾರೆ. ನಾನು ಜಸ್ಟ್ ಲಟ್ಟಿಸ್ತಾ ಇದ್ದೀನಿ ನೋಡಿ. ಸೊ ಹೋಳಿಗೆ ಅಂತೂ ತುಂಬ ಚೆನ್ನಾಗಿ ಬಂದಿದ್ದು, ಒಂದು ಕೂಡ ಯಾವುದು ಹರಿದಿಲ್ಲ, ಅಷ್ಟು ಚೆನ್ನಾಗಿ ಹೋಳಿಗೆ ಬಂದಿತ್ತು. ಆ್ಯಂಡ್ ಇಲ್ಲಿ ಮಕ್ಕಳೆಲ್ಲನೂ ಕೂಡ ಇವಾಗ ಐಸ್ ಕ್ರೀಮ್ ತಿಂತಾ ಇದ್ದಾರೆ. ಸೊ ಬೇಸಿಗೆ ಕಾಲ ಬಂದಿರೋದ್ರಿಂದ ಇವಾಗ ಐಸ್ ಕ್ರೀಮ್ ಸೀಸನು ಅಂತಲೇ ಹೇಳ್ಬೋದು. ತುಂಬ ಐಸ್ ಕ್ರೀಮ್ ತಿಂತಾ ಇದ್ದಾರೆ ಮಕ್ಕಳಂತೂ ಈಗ. ಆ್ಯಂಡ್ ಇಲ್ಲಿ ಅತ್ತೆ ಕೂಡ ಒಳಗಡೆ ರೂಮಲ್ಲಿದ್ದಾರೆ, ಅವರು ಕೂಡ ತಿಂತಾ ಇದ್ದಾರೆ. ಆ್ಯಂಡ್ ಇಲ್ಲಿ ಮಾಮ ನಮ್ಮಿಬ್ಬರಿಗೂ ಕೂಡ ಐಸ್ ಕ್ರೀಮ್ ಪ್ಯಾಕೆಟನ್ನು ಒಡೆದ್ಬಿಟ್ಟು ಇಲ್ಲಿ ಕೊಡ್ತಾ ಇದ್ದಾರೆ. ಸೊ ನಾವು ಕೂಡ ಐಸ್ ಕ್ರೀಮ್ ತಿಂತಾ ತಿಂತಾ ಹೋಳಿಗೆ ಮಾಡ್ತಾ ಇದ್ದೀವಿ.
ಆ್ಯಂಡ್ ಅಕ್ಕನ ಊರಿಗೆ ಬಂದಿರೋದು ತುಂಬಾ ಖುಷಿಯಾಗಿದೆ. Because ತುಂಬ ದಿನಗಳ ನಂತರ ಬಂದಿದ್ದೀನಿ. ತುಂಬ ದಿನ ಏನು, ತುಂಬ ವರ್ಷಗಳ ನಂತರನೇ ಬಂದಿದ್ದೀನಿ. ಸೊ ಮ ಇನ್ ಮಿಡಲ್ ಹಾಗೆ ಬಂದು ಹೋಗ್ತಿದ್ವಿ, ಅದು ಮಾತು ಬೇರೆ. ಬಟ್ ಈ ಥರ ಇರೋಕ್ಕೆ ಅಂತ ಒಂದೆರಡು ದಿನ ಬಂದಿರೋದು ತುಂಬ ವರ್ಷಗಳ ಹಿಂದೆಯೇ. Because ಮದುವೆಗಿನ್ನ ಮುಂಚೆ ತುಂಬ ಬರ್ತಿದ್ದೆ. ಸೊ ಒಂದೆರಡು ಮೂರು ದಿವಸ ನಿಂತು ಆರಾಮಾಗಿ ಇದ್ದಿದ್ದು ಹೋಗ್ತಿದ್ದೆ. ಬಟ್ ಮದುವೆ ಆದಮೇಲೆ ಅಂತೂ ಬರೋದೇ ಆಗಿರಲಿಲ್ಲ. ಸೊ ಇವಾಗ ಬಂದು ಒಂದೆರಡು ದಿನ ನಿಂತಿರೋದು ತುಂಬ ರಿಲ್ಯಾಕ್ಸ್ ಅಂತ ಅನ್ನಿಸ್ತು. Because daily ರುಟೀನಿಂದ ಫ್ರೀ ಇರುತ್ತೆ, ಅಕ್ಕ ಮಾಡಿಕೊಡ್ತಾಳೆ, ನಾನು ತಿನ್ನೋದು, ಈ ಥರ ರೆಸ್ಟ್ ಇರುತ್ತೆ. ಸೊ ಹಾಗಾಗಿ ತುಂಬ ಖುಷಿ ಆಯಿತು. ಆ್ಯಂಡ್ ಆದ್ಯನೂ ಕೂಡ ತುಂಬ ಖುಷಿ ಪಟ್ಲು, because ಅವ್ರ ಅಕ್ಕ ಅಣ್ಣ ಆಟ ಆಡೋಕ್ಕಿದ್ದಾರೆ ಅಂತ. ಸೊ ಈ ಥರ ಹೋಗಿರೋದು ತುಂಬಾ ಚೆನ್ನಾಗಿ ಅನ್ನಿಸ್ತು ನನಗೆ ಮತ್ತು ಆದ್ಯಾಗೆ ಕೂಡ. ಆ್ಯಂಡ್ ಇವಳು ಅಕ್ಕನ ಪಕ್ಕದ ಮನೆ ಹುಡುಗಿ. ಸೊ ಇವಳು ಆದ್ಯನ ಹೊಸ ಫ್ರೆಂಡ್. ಇವಳ ಹೆಸರು ಜಿನ್ನಿ ಅಂತ. ಸೊ ತುಂಬಾ ಕ್ಯೂಟ್ ಆಗಿದ್ಲು. ಆ್ಯಂಡ್ ಇವಾಗ ನೋಡಿ ಎಷ್ಟು ಚೆನ್ನಾಗಿ ಡ್ಯಾನ್ಸ್ ಮಾಡ್ತಾ ಇದ್ದಾಳೆ. ಸೊ ಇವಾಗ ಮತ್ತೆ ನೈಟ್ ಲಾಗನ್ನು ಸ್ಟಾರ್ಟ್ ಮಾಡಿದ್ದೀನಿ. ಸೊ ನೈಟ್ ಊಟ ಎಲ್ಲ ಆದಮೇಲೆ ಇಲ್ಲಿ ಮೆಹಂದಿ ತಕ್ಕೊಳ್ತಾ ಇದ್ದೀನಿ ನಾನು. ಸುಮಾರು ದಿನಗಳಾಗಿತ್ತು ಮೆಹಂದಿ ತಕ್ಕೊಳ್ಬೇಕು ಅಂತ ಅಂದ್ಕೊಂಡಿದ್ದೆ. ಸೊ ಇಲ್ಲಿ ಇವಳು ನನ್ನ ತಂಗಿ ತುಂಬ ಚೆನ್ನಾಗಿ ತೆಗಿತಾಳೆ, ಹಾಗಾಗಿ ಅವಳ ಕಡೆಯಿಂದನೇ ಮೆಹಂದಿ ತೆಗೆಸ್ಬೇಕು ಅಂತ ಕೋನೆಲ್ಲನೂ ಕೂಡ ತರಿಸಿದ್ದೆ. ಸೊ ತುಂಬ ಚೆನ್ನಾಗಾಗಿದೆ, ಕೊನೇಲಿ ತೋರಿಸ್ತೀನಿ ಹೇಗೆ ಬಂದಿದೆ ಮೆಹಂದಿ ಅಂತ. ಆ್ಯಂಡ್ ಇಲ್ಲಿ ನಮ್ಮ ಆದ್ಯ ನನಗೆ ಇಲ್ಲಿವರೆಗೂ ಬೇಕಮ್ಮ ಅಂತ ಹೇಳ್ತಾ ಇದ್ಲು. ಸೊ ಮಕ್ಕಳಿಗೂ ಕೂಡ ನೋಡಿ ತುಂಬ ಇಂಟ್ರೆಸ್ಟು ಮೆಹಂದಿ ತೆಗಿಯೋಕ್ಕೆ, ತಕ್ಕೊಳ್ಳೋಕ್ಕೆ ಆ್ಯಕ್ಚುಲಿ. ಆ್ಯಂಡ್ ಇಲ್ಲಿ ಖುಷಿ ಕೂಡ ಮೆಹಂದಿ ತಕ್ಕೊಳ್ತಾ ಇದ್ದಾಳೆ. ಸೊ ನೋಡಿ ಈ ಥರ ಡಿಸೈನ್ ಆಗಿದೆ. ಆ್ಯಂಡ್ ಇಲ್ಲಿ ಇವಾಗ ನಮ್ಮ ಹಾಸಿಗೆ ಕೂಡ ರೆಡಿ ಆಗಿದೆ ನೋಡಿ. ಎಲ್ಲರೂ ಕೂಡ ಇಲ್ಲೇ ಹಾಲಲ್ಲಿ ಮಲ್ಕೊಳ್ತಾ ಇದ್ದೀವಿ, ಮಕ್ಕಳು ಮತ್ತು ಅಕ್ಕ ನಾನು. ಆ್ಯಂಡ್ ಇಲ್ಲಿ ಆದ್ಯ ಅವಳ ದೊಡ್ಡಮ್ಮನ ಹತ್ರ ಮೆಹಂದಿ ತಕ್ಕೊಳ್ತಾ ಇದ್ದಾಳೆ. ಸೊ ಯಾರಿಗೆಲ್ಲ ನನ್ನ ಮೆಹಂದಿ ಇಷ್ಟ ಆಯಿತು ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸಿ.
ಸೊ ಇವತ್ತು ಹೋಳಿ ಹುಣ್ಣಿಮೆ ಇರೋದ್ರಿಂದ ಈವ್ನಿಂಗು ಇಲ್ಲಿ ಕಾಮನನ್ನು ಅಂದರೆ ಇಲ್ಲಿ ಸುಡ್ತಾರೆ ಕಾಮನನ್ನು. ಸೊ ಆ ವಿಡಿಯೋ ಕೂಡ ಮಾಡಿದ್ದೀನಿ. ಸೊ ಇವಾಗ ಅಲ್ಲಿಗೆ ಹೋಗ್ತಾ ಇದ್ದೀವಿ, ಬನ್ನಿ ತಮಗೆ ತೋರಿಸ್ತೀನಿ ನಮ್ಮ ಉತ್ತರ ಕರ್ನಾಟಕದ ಕಡೆ ಹೇಗೆಲ್ಲ ಆಚರಣೆ ಮಾಡ್ತಾರೆ ಅಂತ. ಆ್ಯಂಡ್ ಈ ಒಂದು ಊರಿನ ವಿಶೇಷ ಅಂದರೆ ಇಲ್ಲಿ ಎಲ್ಲ ಸಮುದಾಯದವರು, ಅಂದರೆ ಯಾವುದೇ ಧರ್ಮದ ಭೇದ ಭಾವ ಇಲ್ಲದೆ ಎಲ್ಲರೂ ಸೇರಿ ಹಬ್ಬಗಳನ್ನು ಆಚರಿಸ್ತಾರೆ. ಸೊ ಅದು ನನಗೆ ತುಂಬ ಖುಷಿ ಆಯಿತು. ಇಲ್ಲಿ ಎಲ್ಲ ಸಮುದಾಯದವರು ಸೇರಿಬಿಟ್ಟು ಆಚರಣೆ ಮಾಡ್ತಾ ಇದ್ದಾರೆ ನೋಡಿ. ಹಿಂದೂ, ಮುಸ್ಲಿಂ, ಕ್ರೈಸ್ತ ಅನ್ನುವ ಯಾವುದೇ ಭೇದ ಭಾವ ಇಲ್ಲ ಇಲ್ಲಿ, ಎಲ್ಲರೂ ಸೇರಿ ಆಚರಣೆ ಮಾಡ್ತಾ ಇದ್ದಾರೆ. ಸೊ ಅದನ್ನೇ ನೋಡೋಕೆ ಇಲ್ಲಿ ಖುಷಿ ಅನಿಸುತ್ತೆ. ಆ್ಯಂಡ್ ಇಲ್ಲಿ ಸ್ವಲ್ಪ ಕತ್ತಲೆ ಇರೋದ್ರಿಂದ ವಿಡಿಯೋ ಹೇಗೆ ಕಾಣಿಸ್ತಾ ಇದೆ ಅಂತ ಗೊತ್ತಿಲ್ಲ. ಸೊ ಅದನ್ನು ಕೂಡ ಕಮೆಂಟ್ ಮಾಡಿ ತಿಳಿಸಿ. ಇವಾಗ ಇಲ್ಲಿ ಪೂಜೆ ನಡೀತಾ ಇದೆ. ಆ್ಯಂಡ್ ಇದೇನು ಬೆಂಕಿ ಕಾಣಿಸ್ತಾ ಇದೆಯಲ್ಲ, ಇದು ಬೇರೆ ಒಂದು ಏರಿಯಾದಲ್ಲಿರುವಂತಹ ಕಾಮನನ್ನು ಸುಟ್ಟಿರ್ತಾರಲ್ಲ, ಅಲ್ಲಿ ಬೆಂಕಿ ತಂದೆ ಇಲ್ಲಿ ಹಚ್ಚಬೇಕು. ಅಂದರೆ ಇಲ್ಲಿ ಹೊಸದಾಗಿ ಇವ್ರು ಬೆಂಕಿ ಹಚ್ಚೋಂಗಿಲ್ಲ, ಒಂದು ಓಣಿಯಿಂದ ಒಂದು ಓಣಿಗೆ ಇದು ಸ್ಪ್ರೆಡ್ ಆಗ್ತಾ ಹೋಗುತ್ತೆ. ಅಂದರೆ ಈ ಥರ ಬೆಂಕಿಯನ್ನು ಶೇರ್ ಮಾಡ್ಕೊಳ್ತಾ ಅವರು ಹೋಗ್ತಾರೆ. ಸೊ ಇವಾಗ ಇಲ್ಲಿ ಎಲ್ಲರೂ ಕೂಡ ಪೂಜೆ ಮಾಡ್ತಾ ಇದ್ದಾರೆ. ನಾವು ಕೂಡ ನೈವೇದ್ಯ ಎಲ್ಲ ತಂದಿದ್ವಿ. ಆ್ಯಂಡ್ ಇಲ್ಲಿ ಅಕ್ಕ ಮುಂದೆ ಹೋಗಿ ಪೂಜೆ ಮಾಡ್ತಾ ಇದ್ದಾರೆ. ಸೊ ನೋಡಿ ಇವಾಗ ಸ್ಟಾರ್ಟ್ ಆಯಿತು. ಆ್ಯಂಡ್ ಇದು ಗಂಡು ಮಕ್ಕಳ ಸ್ಪೆಷಲ್ ಹಬ್ಬ ಅಂತಲೇ ಹೇಳ್ಬೋದು, ಹೋಳಿ ಹುಣ್ಣಿಮೆ. ಸೊ ಅವರು ಇಲ್ಲಿ ತುಂಬ ಎಂಜಾಯ್ ಮಾಡ್ತಾರೆ. ಈ ಥರ ಒಂದು ಐದು ರೌಂಡನ್ನು ಹಾಕ್ತಾರೆ, ನಂತರ ಇಲ್ಲಿ ಬೆಂಕಿ ಹಚ್ತಾರೆ ನೋಡಿ. ಸೊ ಇದು ಇವಾಗ ಕೊನೆ ರೌಂಡ್. ಸೊ ಇಲ್ಲಿ ನೋಡಿ ಈಗ ಬೆಂಕಿ ಹಚ್ತಾರೆ.
ಆ್ಯಂಡ್ ಈ ಥರ ಬೆಂಕಿ ಹಚ್ಚುವಾಗ ಮಕ್ಕಳಾಗಲಿ ದೊಡ್ಡವರಾಗಲಿ ತುಂಬಾ ದೂರ ಇರಬೇಕು. Because ಇದರಲ್ಲಿ ತುಂಬ ಏನೇನೋ ಪಟಾಕಿ ಎಲ್ಲನೂ ಕೂಡ ಹಾಕಿದ್ರು ಅಂತ ಹೇಳ್ತಾ ಇದ್ರು. ಹಾಗಾಗಿ ನಾವಂತೂ ತುಂಬ ದೂರ ನಿಂತಿದ್ವಿ. ಸೊ ಸೇಫ್ಟಿ ಎಲ್ಲ ಫಾಲೋ ಮಾಡಿನೇ ಈ ಥರ ಎಲ್ಲ ಹಬ್ಬ ಆಚರಣೆ ಮಾಡಬೇಕು ನಾವು. ಆ್ಯಂಡ್ ಇಲ್ಲಿ ಪ್ರಸಾದ ಕೂಡ ಕೊಡ್ತಾ ಇದ್ದಾರೆ ನೋಡಿ ಇವರು. ಆ್ಯಂಡ್ ಇವಾಗ ಕಾಮಣ್ಣನಿಗೆ ಬೆಂಕಿ ಹಚ್ಚಿ ಆಯಿತು. ಸೊ ಎಲ್ಲರೂ ನೋಡಿ ಎಷ್ಟು ದೂರ ಹೋಗಿ ನಿಂತಿದ್ದಾರೆ, ತುಂಬ ಜನ ಬಂದಿದ್ರು. ಈ ಕಡೆ ಎಲ್ಲ ಬಾಯ್ಸ್ ನಿಂತಿದ್ದಾರೆ ಆ್ಯಂಡ್ ಅದೇ ರೀತಿ ಈ ಕಡೆ ಲೇಡೀಸ್ ನಿಂತಿದ್ದಾರೆ ಎಲ್ಲ. ಸೊ ಇದರಲ್ಲಿ ಪಟಾಕಿ ಎಲ್ಲ ಸಿಡಿತಾ ಇದ್ದಾವೆ ನೋಡಿ, ತುಂಬಾ ದೊಡ್ಡ ದೊಡ್ಡ ಪಟಾಕಿ ಎಲ್ಲ ಹಾಕಿದ್ರು ಅಂತ ಹೇಳ್ತಾ ಇದ್ರು. ಆ್ಯಂಡ್ ನಾವು ಇಲ್ಲಿ ಕತ್ಲಲ್ಲಿ ನಿಂತಿದ್ದೀವಿ ನೋಡಿ ದೂರ. ಸೊ ಆದ್ಯ ಮೆಹಂದಿ ಕೂಡ ತಮಗೆ ತೋರಿಸ್ತಾ ಇದ್ದಾಳೆ. ಕೊನೆಯಲ್ಲಿ ನೋಡಿ ಬೆಂಕಿ ಸ್ವಲ್ಪ ಕಡಿಮೆ ಆದಮೇಲೆ ಎಲ್ಲರೂ ಕೂಡ ಮತ್ತೆ ಈ ಥರ ರೌಂಡ್ ಹಾಕ್ತಾ ಇದ್ದಾರೆ. ಟೋಟಲ್ ಆಗಿ ಒಂದು ಇಪ್ಪತ್ತರಿಂದ ಮೂವತ್ತು ಜನ ಈ ಥರ ಬಾಯ್ಸ್ ಇದ್ದರು. ಸೊ ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ವ್ಲಾಗ್. ಇವತ್ತಿನ ವ್ಲಾಗ್ ಇಷ್ಟ ಆಗಿದರೆ ಪ್ಲೀಸ್ ಒಂದು ಲೈಕ್ ಕೊಡಿ ಆ್ಯಂಡ್ ಅದೇ ರೀತಿ ಕಮೆಂಟ್ ಮಾಡಿ, ಶೇರ್ ಮಾಡಿ. ಆ್ಯಂಡ್ ಇನ್ನೂ ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಸೊ ಇವತ್ತಿನ ವಿಡಿಯೋ ಕೊನೆವರೆಗೂ ನೋಡಿದ್ದಕ್ಕಾಗಿ ತಮಗೆಲ್ಲ ಧನ್ಯವಾದಗಳು. ಬಾಯ್.